ಅಪಮಾನ ಮಾಡಿದ ಪುರಸಭೆ ಮುಖ್ಯಾಧಿಕಾರಿ ಗಣರಾಜ್ಯ ದಿನದಂದು ಆಹ್ವಾನ ನೀಡದ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಜನಪ್ರತಿನಿಧಿಗಳು ಸಮಯ ಒಂಬತ್ತು ಇಪ್ಪತ್ತೈದಕ್ಕೆ ಧ್ವಜಾರೋಹಣ ಮಾಡಿದ ಪುರಸಭೆ ಅಧ್ಯಕ್ಷರು ಸಮಯದ ಪರಿವೇ ಇಲ್ಲದೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಪತ್ರಕರ್ತರಿಗೆ ಕುಳಿತುಕೊಳ್ಳಲು ಆಸನಗಳ ವ್ಯವಸ್ಥೆ ಮಾಡದೆ ಹಾಗೂ ಸ್ವಾಗತ ಮಾಡದೆ ಯಾವುದೇ ಕಿಮ್ಮತ್ತು ಕೊಡದೆ ಹಾರುಗೇರಿ ಪುರಸಭೆ ಅಧಿಕಾರಿ ಮತ್ತು ಅಧ್ಯಕ್ಷರು ಇಂತಹ ಸಣ್ಣ ಪುಟ್ಟ ತಪ್ಪುಗಳನ್ನ ಗಮನಿಸಬೇಕಾದ ಯುವ ಉತ್ಸಾಹಿ ಅಧ್ಯಕ್ಷರು ಮೌನಕ್ಕೆ ಶರಣಾಗಿದ್ದಾರೆ ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಹಾರುಗೇರಿ ಪುರಸಭೆ ಅಧ್ಯಕ್ಷರ ಹಾಗೂ ಮುಖ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಮಾಡಿದ ಅವಮಾನ ಕಾರ್ಯಕ್ರಮ ಬಹಿಷ್ಕರಿಸಿ ಹೊರ ನಡೆದ ಪತ್ರಕರ್ತರು ಕಾರ್ಯಕ್ರಮದಲ್ಲಿ ಸ್ಥಳದ ಅವಕಾಶ ನೀಡದ ಸಿಬ್ಬಂದಿಗಳು ಪ್ರತಿನಿಧಿ ಮಹಾದೇವ ಕಾಂಬ್ಳೆ ರಾಯಭಾಗ ಈಗ ಹಾವೇರಿ ಪುರಸಭೆಯಲ್ಲಿ ಪತ್ರಕರ್ತರಿಗೆ ಅವಮಾನ ಮಾಡಿರ್ತಾರೆ ಪತ್ರಕರ್ತರ ಅವರಿಗೆ ಸ್ವಾಗತ ಮಾಡೋದಾಗಲಿ ಹೇಳೋದಾಗಲಿ ಏನೂ ಮಾಡಿಲ್ಲ ಮುಂದೆ ಇಲ್ಲಿ ಪುರಸಭೆಗೆ ಈ ಪತ್ರಕರ್ತರಂದ್ರೆ ಅವ್ರು ಏನು ಪತ್ರ ಶಾಸಕಾಂಗ ನಾಲ್ಕಡಿ ಅಂಗ ಪತ್ರಕರ್ತ ಪೇಪರ್ ಅವ್ರಂದ್ರ ಮತ್ತೆ ಪತ್ರಕರ್ಂಗ ಮತ್ತು ಅದನ್ನು ಪತ್ರಕರ್ತರನ್ನ ಕಡೆಗಣಿಸಿ ಇವರ ಅವರ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾರೆ ಅಂದ್ರೆ ಇದು ಯೋಜನೆ ಅಲ್ಲಿದೆ ಅದಕ್ಕೆ ಪತ್ರಕರ್ತನ ಅವ್ರ ಏನ್ ಅವ್ರ ಪತ್ರಕರ್ತ ಇಡೀ ಇದಕ್ಕೆಲ್ಲ ಸುದ್ದಿ ಮಾಡವ್ರಂದ್ರ ಅವ್ರ ಅವ್ರ ಕಡ್ಗಣಿಸಿ ಹಿಂಗ್ ಮಾಡ್ಯಾರತಿ ಪತ್ರಕರ್ತ ಕೆಮೆ ಕೇಳಿ ಅದ್ರ ಮುಂದಿನ ಕ್ರಮ ಕೈಗೊಳ್ಬೇಕು ನಾವ್ ಹೇಳ್ತೀವಿ ಅವ್ರ ಬಿಟ್ಟು ಪತಿ ಅವ್ರ ಪತ್ನಿಯವ್ರು ಬಿಟ್ಟು ಪತಿ ಚೇರ್ ಮೇಲೆ ಇದ್ರ ಬದಲು ಈಗಾಗಲೇ ಸಂತೋಷ್ ಕಾಮಗೌಡ್ರಂತ ಎ ಸಿ ಅದ್ರ ಇಂದ ಅವ್ರು ಬಂದ ಪುರಸಭೆ ಬಂದ ತಾಯಿ ವಾರ್ನಿಂಗ್ ಮಾಡ್ಯಾರ ಅವರು ಯಾರ ಅವರ ಪತ್ನಿ ಬದಲು ಪುರುಷರ ಬರ್ತಾರಲ್ಲ ಪತಿಗಳ ಅವ್ರನ್ನ ಸದಸ್ಯತ್ವ ರದ್ದು ಮಾಡ್ಬೇಕಂತ ವಾರ್ನಿಂಗ್ ಮಾಡ್ಯಾರ ಅದ ಕಾರ್ಯ ರೂಪಕ್ಕೆ ಬಂದಿಲ್ಲ ಅದ ಈಗಾಗಲೇ ಏನು ಮಾಡತ್ತಾರ ಅವರ ಮಹಿಳೆಯರ ಇದ್ರಂದ್ರೆ ಅವರ ಪತಿಗಳ ಅವರ ಅಧಿಕಾರ ಚಲಾಚರಣೆ ಮಾಡತ್ತಾರ ಅಂತ ಪಾವತಿ ಅದನ್ನ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಳುತ್ತೆ ನಾಟನೆ ಹೆಂಗ ಪತ್ರಕರ್ತರಿಗೆ ಅಂತ ಹೇಳ್ತಾರ ಇವ್ರು ಅವಮಾನ ಮಾಡಿದ್ರೆ ಇದ್ರ ಬಗ್ಗೆ ಏನು ಹೇಳ್ತಾರೆ ಇದು ಅವಮಾನ ಮಾಡ್ಯಾರು ಇದನ್ನ ಮೇಲಾಧಿಕಾರಿಗಳು ಇವ್ರ ಮಾರು ಕ್ರಮ ಕೈಗೊಳ್ಳೋದು ಇಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಎಲ್ಲ ಪತ್ರಕ ಪತ್ರಕರ್ತ ಬಂಧುಗಳಿಗೆ ನನ್ನ ನಮಸ್ಕಾರ ಹೇಳುತ್ತ ಇವತ್ತಿನ ಉದ್ದೇಶವೇನೆಂದರೆ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ಸಲುವಾಗಿ ಇವತ್ತು ಪುರಸಭೆಯಲ್ಲಿ ಕಾರ್ಯಕ್ರಮವನ್ನು ಆರುಗೆರೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಆದರೆ ಆ ಕಾರ್ಯಕ್ರಮಕ್ಕೆ ಮಾಧ್ಯಮದ ಮಿತ್ರರು ಹಾಗೂ ಟಿವಿಯ ಪತ್ರಕರ್ತರು ಮಾಧ್ಯಮ ಮಿತ್ರರು ಯಾರಿಗೂ ಆಹ್ವಾನಿಸದೆ ತಮ್ಮದೇ ಆದ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ ಇದು ಎರಡನೇ ಸಲ ಈಗಾಗಲೇ ಹೋದ್ಸರ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಜನವರಿ ಇಪ್ಪತ್ತಾರರಂದು ಅವತ್ತು ಅವರಿಗೆ ಎಚ್ಚರಿಕೆ ಕೊಟ್ಟಿತ್ತು ಆದರೆ ಅದನ್ನು ಯಾ ಅದನ್ನು ಯಾರೂ ಎಚ್ಚೆತ್ತುಕೊಳ್ಳದೆ ಮತ್ತೊಮ್ಮೆ ಪುನರ್ ಈ ರೀತಿ ಪತ್ರಕರ್ತರ ಮಿತ್ರರಿಗೂ ಹಾಗೂ ಮಾಧ್ಯಮದ ಮಿತ್ರರಿಗೂ ಅಲ್ಲಿ ಇದೆ ಅವರನ್ನು ಅವಮಾನಿಸಿದ್ದಾರೆ ಏಕೆಂದರೆ ಇವತ್ತು ತಂತ್ರಜ್ಞಾನ ಯಾ ಯಾವ ರೀತಿ ಇದೆ ಅಂದರೆ ಪ್ರತಿಯೊಂದು ವಿಷಯವು ಎಲ್ಲ ಪತ್ರಕರ್ತರ ಮಾಧ್ಯಮದಿಂದ ಹಾಗೂ ಪತ್ರಕರ್ತರಿಂದ ಬರುವ ವಿಷಯ ಅವರನ್ನು ಇವತ್ತು ಕಡೆಗಣಿಸಿ ಇವತ್ತು ಆ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ ಇವರನ್ನು ಬಿಟ್ಟು ಅವರು ಕಾರ್ಯಕ್ರಮ ನಡೆಸುತ್ತಿದ್ದಾರೆ ಇದು ಶೋಭೆ ತರುವುದಲ್ಲ ಇದನ್ನು ಪುರಸಭೆಯ ಸದಸ್ಯರು ಹಾಗೂ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಇದನ್ನು ಎಚ್ಚೆತ್ತುಕೊಂಡು ಶೀಘ್ರವಾಗಿ ಅವರನ್ನು ಕರೆಸಿ ನಮ್ಮಿಂದ ಏನೆಲ್ಲ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ನಿಮ್ಮನ್ನು ಕರೆಸಿ ಕೂಡಲೇ ಅವರು ನಿಮ್ಮನ್ನು ಕರೆಸಬೇಕಂತ ನನ್ನ ನಿಮ್ಮ ಪತ್ರಕರ್ತರ ಮುಖಾಂತರ ನಾನು ಇವತ್ತು ಕೇಳಿಕೊಳ್ಳುತ್ತೇನೆ ಅದೇ ರೀತಿಯಾಗಿ ಇವತ್ತು ಇಪ್ಪತ್ತ್ಮೂರು ಸದಸ್ಯರು ಇದ್ದಾರೆ ನಮ್ಮ ಪುರಸಭೆಯಲ್ಲಿ ಇವತ್ತು ಮಹಿಳಾ ಸದಸ್ಯರು ಇವತ್ತು ಯಾರೂ ಕಾರ್ಯಕ್ರಮಕ್ಕೆ ಬಂದಿಲ್ಲ ಯಾಕಪ್ಪ ಅಂದ್ರೆ ಇವತ್ತು ಜನವರಿ ಇಪ್ಪತ್ತಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಏನು ಹೇಳಪ್ಪ ಅಂತಂದ್ರೆ ಪ್ರತಿಯೊಬ್ಬರಿಗೂ ಹಕ್ಕಿದೆ ಸಂವಿಧಾನದ ಇವತ್ತು ಮಾಡುವಂಥ ಇವತ್ತೆಲ್ಲರೂ ಅಲ್ಲಿ ಆ ವೇದಿಕೆ ಮೇಲೆ ಇರಬೇಕಾಗಿತ್ತು ಮಹಿಳಾ ನಮ್ಮ ಪುರಸಭೆಯ ಮಹಿಳಾ ಜನರಿಂದ ಗೆದ್ದು ಬಂದಂಥ ಮಹಿಳಾ ಸದಸ್ಯರು ಇವತ್ತು ಬಂದಿಲ್ಲ ಅದು ನಮಗೆ ನೋವಾಗುತ್ತದೆ ಅದಕ್ಕೆ ನಿಮ್ಮ ಪತ್ರ ಮುಖಾಂತರ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಇದನ್ನು ಸರಿಸಿ ಸರಿಪಡಿಸಿಕೊಳ್ಳಲಿದ್ದರೆ ಮುಂದಿನ ದಿನಗಳಲ್ಲಿ ಮತ್ತೆ ಬೇರೆ ರೂಪ ಪಡೆದುಕೊಳ್ಳೋಕ್ಕಿಂತ ಮುಂಚೆಯೇ ಎಚ್ಚೆತ್ತುಕೊಂಡು ನಿಮ್ಮನ್ನು ಕರೆಸಿ ಮಾತಾಡಬೇಕಂತ ನನ್ನಲ್ಲಿ ಕೇಳಿಕೊಳ್ತೇನೆ ಅದೇ ರೀತಿಯಾಗಿ ನಮ್ಮ ಸಹೋದ್ಯೋಗಿ ವಸಂತ ವಸಂತ ಪತ್ರಕರ್ತ ವಸಂತ ಅಲಕ್ನೂರು ಹಾಗೂ ನಮ್ಮ ಕರಿಯಪ್ಪ ಪೂಜೇರಿ ಇವರೆಲ್ಲರೂ ಕೂಡಿ ನಾವು ಇವತ್ತು ಈ ಬೈಕ್ ಕೊಡ್ತಾ ಇದ್ದೇವೆ ನನ್ನ ಹೆಸರು ವಿಕ್ರಮ್ ಪತಾರ್ ಸಾಮಾಜಿಕ ಕಾರ್ಯಕರ್ತ ಧನ್ಯವಾದಗಳು